ಹಾಂ ಸರ್, ನಿಮ್ಗೆ ಏನು ಸಮಸ್ಯೆ ಸರ?
ಸರ, ನಾವು ವಿದ್ಯಾರ್ಥಿ ಅದೀವಿ ರೀ ಸರ, ಸ್ಟೂಡೆಂಟ್ ಅದೀವಿ ರೀ.
ಹ್ಞೂ.
ಹಾಗೂ ಈಗ ಈ karnataka ರಾಜ್ಯ ಸರ್ಕಾರ ದಲ್ಲಿ ಅಡಿ ಅಡಿಯಲ್ಲಿ ಇವರು ಕಂದಾಯ ಇಲಾಖೆಯಿಂದ ಗ್ರಾಮ ಪಂಚಾಯತಿ ಆಡಳಿತಾಧಿಕಾರಿಗಳು ತಮ್ಮ ಬೇಕು ಬೇಡಿಕೆಗಳಿಗಾಗಿ ಧರಣಿ ಕುಂತಾರ. ಇದು ಎರಡನೇ ಹಂತದ ಧರಣಿಯಲ್ಲಿ ಕುಂತಿದ್ದಾರೆ. ಯಾವುದೇ ಸರ್ಕಾರ ಅವರಿಗೆ ಇವತ್ತಿನವರೆಗೂ ಯಾವುದೇ ಅಧಿಕಾರಿಗಳು ಅವ್ರ ಕಡೆ ಎಚ್ಚೆತ್ತು ನೋಡಿಲ್ಲ. ಇವು ಅವರು ಅವು ಇವತ್ತು ಯಾವುದೇ ಅಧಿಕಾರಿಗಳು ಅವರು ಗ್ರಾಮದೊಳಗೆ ಬಂದು ಕೆಲಸ ಕಾರ್ಯಗಳನ್ನು ಮಾಡ್ಬೇಕಾದ್ರೆ ಒಂದು ಸುವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಬೇಕಾಗಿರ್ತೈತಿ. ಹಾಗಾಗಿ ಅವರಿಗೆ ಸಾಕಷ್ಟು ಕುಂದುಕೊರತೆಗಳು ಇರುವುದರಿಂದ ಒಂದು ಕಂಪ್ಯೂಟರ್ ಆಗಲಿ, ಒಂದು ಯಾ ಒಂದು ಕೊಠಡಿ ಆಗಿರಲಿ, ಒಂದು ವ್ಯವಸ್ಥೆ ಯಾವುದೇ ಸುವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ಈ ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಆಗಲಿ, ಹಿರಿಯ ನಾಗರಿಕರಿಗೆ ಆಗಲಿ ಮತ್ತು ಸಾರ್ವಜನಿಕರಿಗಾಗಲಿ ಒಂದು ಗ್ರಾಮೀಣ ಜಾತಿ ಆದಾಯ ಆಗಿರ್ಬೋದು, ಒಂದು ವಂಶಾವಳಿ ಪತ್ರ ಆಗಿರ್ಬೋದು ಹಾಗೂ ಇನ್ನಿತರೆ ಹಲವಾರು ಹಲವಾರು ದಾಖಲೆಗಳನ್ನು ತೆಗೆದುಕೊಳ್ಳಲು ಇವತ್ತು ಸಾರ್ವಜನಿಕರು ಗ್ರಾಮ ಆಡಳಿತಾಧಿಕಾರಿಗಳು ಊರಿಗೆ ಬಾರದೇ ಇರುವ ಸಮಯದಲ್ಲಿ ಬಾರದೇ ಇರ್ ಬಾರದೇ ಇದ್ದಾಗ ಅವರು ಇವತ್ತು ಪರದಾಡುವಂತಾಗೈತಿ. ಹಾಗಾಗಿ ಇವತ್ತು ಸರ್ಕಾರ ಗ್ರಾಮ ಆಡಳಿತ ಆಡಳಿತಾಧಿಕಾರಿಗಳ ಏನು ಹೋರಾಟಕ್ಕೆ ಸ್ಪಂದಿಸಿ ಅವರನ್ನು ಕೂಡಲೇ ಆ ಗ್ರಾಮಗಳಿಗೆ ಸಾರ್ವಜನಿಕರ ಸೇವೆಗೆ ಅವಕಾಶ ಕಲ್ಪಿಸಿಕೊಡ್ಬೇಕಂತ ಹೇಳಿ ನಾವು ಗ್ರಾಮ ಗ್ರಾಮದ ವತಿಯಿಂದ ನಾವು ಬೇಡ್ಕೊಳ್ತಿದ್ದೀವಿ. ಮತ್ತು ಇದಕ್ಕೆ ಸರ್ಕಾರ ಸ್ಪಂದಿಸಲಿಲ್ಲ ಅಂದರೆ ನಾವು ಕೂಡ ಅವ್ರ ಜೊತೆ ಹೋರಾಟಕ್ಕೆ ಇಳಿದು ನಾವು ಅವರ ಹೋರಾಟಕ್ಕೆ ಬೆಂಬಲವಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸವನ್ನು ನಾವು ಮಾಡ್ತೀವಿ ಮುಂದೆ ಅಂತ.
ತಮ್ಮ ಹೆಸರು ರೀ?
ನನ್ನ ಹೆಸರು ವೀರೇಶ್ ಉಗಾರ್ರಿ.
ಸರಿ.
ಇದು ವೀರೇಶ್ ಉಗಾರ್ರಿ, ವಿದ್ಯಾರ್ಥಿ ಮುಖಂಡರು.
ಓಕೆ.